ಕರೆಕ್ಟ್.
ಏನು ಬೇಕು? ವಾಶ್ರೂಮ್ ಮುಗಿಸ್ಕೊಂಡ್ ಸ್ನಾನ ಕೊಡ್ತೀನಿ. ಏಳುವರೆ ಆಯ್ತು, ಮುಗಿಸ್ಕೊಂಡು ಎಬ್ಬಿಸ್ತಾ.
ಓಂ ಪೂರ್ಣಾನಂತಾಮಲೇಂದು ಪ್ರಕರಮತಿಶಯಾನಸ್ಯ ಕಾಂತ್ಯಾ ಮುಖೇಂದೋಃ ಸೌಭಾಗ್ಯಂ ಭಾಗ್ಯದೇವ್ಯಾ ಸ್ವಭಿಮತಕಮಿತುರ್ವರ್ಣ್ಯತೆ ಕಿಂ ವಿವಿಚ್ಯ ಯತ್ಸಂಸ್ಮೃತ್ಯೈ, ಏನು ತಪ್ಪಿದೆ ಅಲ್ಲಿ, ಯತ್ಸ್ವಂಸ್ಮೃತ್ಯೈವ ತಾಪಾನ್ ವಾ ಹೋಗಿದೆ, ಪ್ರಜಹತಿ ಜನತಾ ಯತ್ರ ಸಂಗಾದ ಸಂಗೇ ಮಂಗಲ್ಯಾಂಗ್ಯಾ ಮನೋಜ್ಞಂ ಮುಖ ಕಮಲಮಭೂನ್ ಮಂಗಲೈಕ ಪ್ರಸೂತಿ. ನಾರಾಯಣ. ಪೂರ್ಣಾಮಂತ ಪೂರ್ಣಾನಂತಾಮಲೇಂದು ಪ್ರಕರಮತಿಶಯಾನಸ್ಯ ಪ್ರಕರಂ ಅತಿಶಯಾನಸ್ಯ ಕಾಂತ್ಯಾ ಮುಖೇಂದೋಃ ಭಾಗ್ಯದೇವ್ಯಾಃ ಸೌಭಾಗ್ಯಂ ಸ್ವಭಿಮತ ಕಮಿತುಃ ವರ್ಣ್ಯತೆ ಕಿಂ ವಿವಿಚ್ಯ. ಭಾಗ್ಯದೇವತೆಯಾಗಿರುವ ಲಕ್ಷ್ಮೀದೇವಿ ಬಹಳ ಇಷ್ಟಪಟ್ಟು ವರಿಸಿದ ವರ ನಾರಾಯಣ. ಯಾಕೆ ಅಂದ್ರೆ ಸ್ವಭಿಮತ ಕಮಿತುಃ ಕಿಂ ವಿವಿಚ್ಯ ವರ್ಣ ವರ್ಣ್ಯತೆ, ತನ್ನ ಅಭಿಪ್ರಾಯಕ್ಕೆ ಬಯಕೆಗಳಿಗೆ ಹೊಂದಿದ ಚೆಲುವಿಗಿಂತ ಮೀರಿ ನಿಂತ ಆತನ ಗುಣಗಳನ್ನ ಎಷ್ಟು ವಿವೇಚಿಸಿ ನಾನು ವರ್ಣಿಸಲಿ, ಎಷ್ಟು ಬಣ್ಣಿಸಲಿ? ಯಾಕೆಂದ್ರೆ ಅಮಲೇಂದು ಪ್ರಕರಂ, ಪೂರ್ಣವಾದ ಲೆಕ್ಕವಿಲ್ಲದ ದೋಷವಿಲ್ಲದ ಇಂದುಗಳ ಅಂದ್ರೆ ಚಂದ್ರರ ರಾಶಿಯನ್ನ ಹಾಕಿದ್ರೂ ಅವನ ಮುಖದ ಚಂದಕ್ಕೆ ಅದು ಹೊಂದುವಂಥದ್ದಲ್ಲ, ಅದಕ್ಕಿಂತಲೂ ಕಮ್ಮಿನೇ ಇದೆ ಆ ರಾಶಿ. ಅತಿಶಯಾನಸ್ಯ ಕಾಂತ್ಯ, ಅದನ್ನೆಲ್ಲ ಅದನ್ನೆಲ್ಲ ಎಕ್ಸಾಗರೇಟ್ ಮಾಡಿ ಇನ್ನೂ ಚಂದ ಮಾಡಿದ್ರು ಕೂಡ ಮುಖೇಂದೋಹೋ ಆ ಮುಖದ ಚೆಲುವಿಗೆ, ಮುಖದ ಚಂದ್ರನಿಗೆ ಅದು ಹೊಂದುವಂತದ್ದಲ್ಲ, ಅದನ್ನು ಮೀರಿದ ಮೋರೆ. ಯತ್ ಸಂಸ್ಮೃತ್ಯೈವ, ಯಾವ ಮುಖದ ಸಂಸ್ಮರಣೆಯಿಂದಲೇನೆ ತಾಪಾನ್ ಪ್ರಜಹತಿ, ಎಲ್ಲ ತಾಪಗಳನ್ನು ಕೂಡ ಅದು ಕಳೆಯುವುದಕ್ಕೆ ಸಾಧ್ಯವಾಗುತ್ತದೋ ಅವನ ಸ್ಮರಣೆ ಮಾತ್ರದಿಂದ, ಆ ಮುಖ ಕಮಲದ ನೆನಪು ಮಾತ್ರದಿಂದ ಲೋಕದ ತಾಪವೆಲ್ಲ ಪರಿಹಾರ ಆಗತ್ತೆ. ಜನತಾ ತಾಪಾನ್ ಪ್ರತಿಹತಿ. ಅಸಂಗಾತ್ ಸಂಗಾತ್ ಅಸಂಗೇ, ಎಲ್ಲಿ ಲೋಕದ ಯಾವುದರ ಸಂಘವನ್ನು ಇಟ್ಟುಕೊಳ್ಳದ ಮೋರೆಯ ಸಂಘವನ್ನ ಬಯಸುವುದರಿಂದ, ಯಾರ ಸಂಘವೂ ಇಲ್ಲ ಅಂದ್ರೆ ಅವನಿಗೆ ಬೇರೆ ಯಾರಿಂದಲೂ ಸೌಖ್ಯ ಅಂತನ್ನುವುದಲ್ಲ, ದೇಹದ ಆ ಬಯಕೆಗಳನ್ನ ಪಡೆಯುವುದಕ್ಕಾಗಿ ಮತ್ತೊಬ್ಬರನ್ನ ಹೊಂದುವುದು ಅನ್ನೋದು ಲೋಕದಲ್ಲಿ ಅನಿವಾರ್ಯ. ದೇವತೆಗಳಿಗೆ ಅದು ಇಲ್ಲದೆ ಇದ್ರೂ ನಡೆಯತ್ತೆ, ಭಗವಂತನಿಗಂತೂ ಬೇಡವೇ ಬೇಡ. ಹಾಗಾಗಿ ಸಂಗ್ರಹಿತವಾದ ಅವನ ಆ ಮೋರೆಯ ಸಂಬಂಧದಿಂದ ಮಂಗಳ ದೇವತೆಯಾದ ಮಂಗಲ್ಯಾಂಗ್ಯಾ ಮುಖಕಮಲ ಮಭೂತ್ ಮಂಗಲೈಕ ಪ್ರಸೂತಿ, ಮಂಗಲ ದೇವತೆಯಾದಂತಹ ಶ್ರೀ ರಮೆಯ ಮುದ್ದಾದ ಮುಖಕಮಲವೂ ಕೂಡ ಮಂಗಲೈಕ ಪ್ರಸೂತಿ, ಮಂಗಳವನ್ನೇ ಹೆರುವ ತವರೂರಾಯಿತು. ಭಗವಂತನ ಮೋರೆಯನ್ನು ನೋಡಿದ್ದರಿಂದ, ಭಗವಂತನ ಮೋರೆಯ ಅವನಿಗೆ ಯಾವ ಸಂಘವೂ ಇಲ್ಲದೆ ಇದ್ರೆ ಇದ್ರೂ ಅವಳು ಆ ಮುಖಕಮಲವನ್ನು ನೋಡಿ ಸಂತೋಷ ಪಟ್ಟದ್ದರ ಪರಿಣಾಮ ಮಂಗಳದೇವತೆಯಾದ ರಂಗ್ ರಮೆಯ ಮಂಗ್ ಮುದ್ದಾದ ಮುಖವೂ ಕೂಡ ಮತ್ತಷ್ಟು ಮಂಗಳಗಳನ್ನ ಹೆರುವ ಅತ್ಯಂತ ಸುಂದರವಾದ ನೆಲೆಯಾಯಿತು ಅಂತ ಹೇಳ್ತಾ ಇದ್ದಾರೆ. ಸುಧಾ ಅವರು ಹೇಳಿ. ಪೂರ್ಣಾನಂತಾಮಲೇಂದು
ಪೂರ್ಣಾನಂದಾಮಲೇಂದು ಪೂರ್ಣಾನಂದಾಮಲೇಂದು
ಪ್ರಕರಮತಿಶಯಾನಸ್ಯ
ಪ್ರಖರಮತಿಶಯಾನಸ್ಯ ಪ್ರಖರಮತಿಶಯಾನಸ್ಯ
ಕಾಂತ್ಯಾ ಮುಖೇಂದೋಃ
ಕಾಂತ್ಯಾ ಮುಖೇಂದೋಃ ಕಾಂತ್ಯಾ ಮುಖೇಂದೋಃ
ಸೌಭಾಗ್ಯಂ ಭಾಗ್ಯದೇವ್ಯಾಃ
ಸೌಭಾಗ್ಯಂ ಭಾಗ್ಯದೇವ್ಯಾಃ ಸೌಭಾಗ್ಯಂ ಭಾಗ್ಯದೇವ್ಯಾಃ
ಸ್ವಭಿಮತಕಮಿತುರ್
ಸ್ವಭಿಮತಕಮಿತುರ್ ಸ್ವಭಿಮತಕಮಿತುರ್
ವರ್ಣ್ಯತೆ ಕಿಂ ವಿವಿಚ್ಯ.
ವರ್ಣ್ಯತೆ ಕಿಂ ವಿವಿಚ್ಯ ವರ್ಣ್ಯತೆ ಕಿಂ ವಿವಿಚ್ಯ.
ಯತ್ ಸಂಸ್ಮೃತ್ಯೈವ ತಾಪಾನ್
ಯತ್ಸಂಸ್ಮೃತ್ಯೈವ ತಾಪಾನ್ ಯತ್ಸಂಸ್ಮೃತ್ಯೈವ ತಾಪಾನ್
ಪ್ರಜಹತಿ ಜನತಾ
ಪ್ರಜಹತಿ ಜನತಾ ಪ್ರಜಹತಿ ಜನತಾ.
ಯತ್ರ ಸಂಗಾದ ಸಂಗೇ
ಯತ್ರ ಸಂಗಾದಸಂಗೇ ಯತ್ರ ಸಂಗಾದಸಂಗೇ.
ಮಂಗಲ್ಯಾಂಗ್ಯಾ ಮನೋಜ್ಞಂ
ಮಂಗಲ್ಯಾಂಗ್ಯಾ ಮನೋಜ್ಞಂ ಮಂಗಲ್ಯಾಂಗ್ಯಾ ಮನೋಜ್ಞಂ.
ಮುಖಕಮಲಮಭೂತ್
ಮುಖಕಮಲಮಭೂತ್ ಮುಖಕಮಲಮಭೂತ್.
ಮಂಗ್ ಮಂಗಲೈಕ ಪ್ರಸೂತಿ.
ಮಂಗಲೈಕಃ ಪ್ರಸೂತಿಃ ಮಂಗಲೈಕಃ ಪ್ರಸೂತಿಃ.
ಹ್ಮ್ ಪೂರ್ಣವಾದ ಅನಂತ ಚಂದ್ರರ ರಾಶಿಯಂತೆ ಮೋರೆ. ಆ ಮೋರೆ ಭಾಗ್ಯದೇವಿಯಾದಂತಹ ಲಕ್ಷ್ಮಿಯ ಬಯಕೆಗಳನ್ನು ಈಡೇರಿಸುವಂತಹ ಮೋರೆಯಾದ್ದರಿಂದ ಅದರ ಕಾಂತಿಯನ್ನು ಎಷ್ಟು ಅಂತ ಬಣ್ಣಿಸುವುದು. ಯಾವ ಮೋರೆಯ ನೆನಪಿನಿಂದಲೇನೆ ಲೋಕ ತನ್ನ ತಾಪಗಳನ್ನು ಕಳೆದುಕೊಳ್ಳುತ್ತೋ, ಯಾರ ಸಂಘವನ್ನೂ ಮಾಡದ ಆ ಮೋರೆ ಯಾರ ಸಂಘಕ್ಕೆ ಬಂದರೂ ಕೂಡ ಸಂಘ ಮಾಡಿದವರ ಅಮಂಗಳಗಳನ್ನು ಭಂಗಗೊಳಿಸುವಂತಹ ಅತ್ಯಂತ ಮನಸ್ಸಿನ ಭಾವನೆಗಳನ್ನು ಹಿಡಿದಿಡುವ ಲಕುಮಿಯ ಮುಖ ಕಮಲಕ್ಕೂ ಕೂಡ ಮತ್ತಷ್ಟು ಮಂಗಳದ ತವರನ್ನ ತುಂಬುವ, ತವರು ಭಾವವನ್ನು ತುಂಬುವ ಶಕ್ತಿ ಆ ಮೋರೆಯದ್ದು ಅಂತ ಈ ಪದ್ಯದಲ್ಲಿ ಭಗವಂತನನ್ನ ಸ್ತುತಿ ಮಾಡ್ತಾ ಇದ್ದಾರೆ. ಮುಂದೆ ಒಂದೇ ವಿಷ್ಣೋರ್ಮುಖಾಬ್ಜಂ ಮಣಿಮಕರ ಚಲತ್ ಕುಂಡಲೋಲ್ಲಾಸಿ ಗಂಡಂ ಚಾರುಭ್ರೂನಮ್ರನಾಸಂ ಸರಸಿಜನಯನಂ ತಾಮ್ರಕಮ್ರಾಧರೋಷ್ಠಂ ಉನ್ಮೀಲತ್ ಕುಂದವೃಂದದ್ಯುತಿಮತಿಶಯತಶ್ಚೋತ್ಲ ಚೋಲ್ಲಸಂತ್ಯಾಲ ಹಸಂತ್ಯಾ ಮಜ್ಜಂತ್ಯಾ ವಾಧರೋಷ್ಠಾರುಣಿಮನಿರುಚಿರಂ ದಂತಪಂಕ್ತ್ಯಂತಕಾಂತ್ಯಾ. ತುಂಬಾ ಒಂದೇ ನಮಿಸುತ್ತೇನೆ ಎಂಥದ್ದನ್ನು, ವಿಷ್ಣೋರ್ಮುಖಾಬ್ಜಂ ನಾರಾಯಣನ ಮುಖ ಕಮಲವನ್ನು, ಅಬ್ಜ ಅಂದ್ರೆ ಕಮಲ, ಮುಖ ಕಮಲವನ್ನು ಮನ್ನಿಸುತ್ತೇನೆ, ಮಣಿಯುತ್ತೇನೆ, ಮುಖ ಕಾಂತಿಗೆ ಆ ಚಲು ಮೋರೆಗೆ ನಾನು ತಲೆಬಾಗುತ್ತೇನೆ. ಮಣಿಮಕರ ಕಲ ಚಲತ್ ಕುಂಡಲೋಲ್ಲಾಸಿ ಗಂಡಂ, ಕಿವಿಯ ಲೋಲಕದ ಮಣಿಯ ಬಡಿಯುವಿಕೆಯಿಂದ ಕುಂಡಲ ಉಲ್ಲಾಸಿ ಗಂಡಂ, ಆ ಕೆನ್ನೆಗೆ ಮಕರ ಕುಂಡಲದ ಓಲಾಡುವ ಮಣಿಯ ಕಾಂತಿಯ ಭಾವಕ್ಕೆ ಕೆನ್ನೆ ಮತ್ತಷ್ಟು ಹೊಳಿತಾ ಇದೆ.
ಕುಂಡಲೋಲ್ಲಾಸಿ ಗಂಡಂ ಮಣಿಮಕರ ಚಲತ್. ಮಕರ ಅಂತಂದ್ರೆ ಅದರ ಮಕರಾಕಾರವಾಗಿ ಮೀನಿನ ಆಕಾರವಾಗಿ ಸೇರಿದ ಮಣಿಯ ಚಲನೆಯ ಕುಂಡಲದ ಭಾವದಿಂದ ಉಲ್ಲಾಸಿ ಮತ್ತಷ್ಟು ಚೆಲುವುಗೊಂಡ ಗಂಡಂ ಕೆನ್ನೆ ಉಳ್ಳವನನ್ನು ಒಂದೇ. ಚಾರು ಭ್ರೂ ನಮ್ರನಾಸಂ. ಚಾರು ಅಂದ್ರೆ ಬೆಂಡಾದ ಸುಂದರವಾದ ಭ್ರೂ, ಅದರ ಜೊತೆಗೆ ಉನ್ನಮ್ರನಾಸಂ ಎತ್ತರಕ್ಕೆ ಏರಿ ಚೂರು ಬಾಗಿರುವ ಮೂಗು, ಎತ್ತರವಾದ ಮೂಗು, ಮಾಟವಾದ ಹುಬ್ಬು, ಆಮೇಲೆ ಸರಸಿಜ ನಯನಂ ಬೊಗಸೆ ಕಣ್ಣಿನಂತಹ ಬೊಗಸೆ ಕಮಲದಂತಹ ಕಣ್ಣು, ಸರಸಿಜ ನಯನಂ ತಾವರೆಯಂತ ಅಗಲವಾದ ಕಂಗಳು, ತಾಮ್ರ ಕಮ್ರಾಧರೋಷ್ಠಂ ತಾಮ್ರ ಹೇಗೆ ಕೆಂಪಾಗಿರುತ್ತೋ ಸುಟ್ಟಾಗ ಅಂತಹ ಚಂದದ ತುಟಿಗಳು, ಓಷ್ಠ ಅಂದ್ರೆ ತುಟಿ, ತಾಮ್ರ ಕಮ್ರಾಧರೋಷ್ಠಂ ಉನ್ಮೀಲತ್ ಕುಂದವೃಂದ ದ್ಯುತಿಮತಿ ಶಯತಶ್ಚೋಲ್ಲಸಂತ್ಯಾ ಹಸಂತ್ಯಾ. ಇದಕ್ಕೆ ಇನ್ನಷ್ಟು ಮೆರುಗು ನೀಡುವ ಕುಂದವೃಂದ ದ್ಯುತಿಂ ಅತಿಶಯಿತ ಅತಿಶಯತಶ್ಚ ಉಲ್ಲಸಂತ್ಯಾ ಹಸಂತ್ಯಾ. ಕುಂದ ಅಂದ್ರೆ ಮಲ್ಲಿಗೆ, ಮಲ್ಲಿಗೆಗಳ ರಾಶಿ ಒಂದೊಂದೇ ಪಕಳೆಗಳನ್ನು ನಿಧಾನಕ್ಕೆ ಬಿರಿದು ಅದರಿಂದ ಹುಟ್ಟಿದ ಕಾಂತಿಯಂತೆ ಅತ್ಯಂತ ಶಾಂತಿಯನ್ನ ಲೋಕಕ್ಕೆ ಚೆಲ್ಲುವ ಚೆಂದುಟಿಗಳ ಕೆಂಪಿನ ನಡುವೆ ಈ ಬಿಳಿಯಾದ ಹಲ್ಲುಗಳ ಸುಲಿಪಲ್ಲುಗಳ ಸಾಲು ಮನಸ್ಸಿಗೆ ಮತ್ತಷ್ಟು ಖುಷಿಯನ್ನು ಕೊಡ್ತಾ ಇದೆ. ಅದರ ಜೊತೆಗೆ ನಗೆ, ಉಲ್ಲಸಂತ್ಯ ಹಸಂತ್ಯ, ಉಲ್ಲಾಸವನ್ನು ನೀಡುವ ನಗು. ಮಜ್ಜಂತ್ಯಾವಾಧರೋಣ ಅಧರ ಓಷ್ಠಾಮಣಿ ಓಷ್ಠಾ ಅರುಣಿಮಣಿ ರುಚಿರಂ ದಂತ ಪಂಕ್ತ್ಯಂತ ಕಾಂತ್ಯ. ಚಂದುಟಿಯ ಕೆಂಪಿನಲ್ಲಿ ಮುಳುಗಿ ಹೋದ ನಸೆಗೆಂಪಾದ ಕಾಂತಿ ಮು ಇಡೀ ಮೋರೆಗೆ ಮತ್ತಷ್ಟು ಮೆರುಗು ತುಂಬಿದ ಭಾವವನ್ನ ನಮಗೆ ಕಣ್ಣಿಗೆ ಕಾಣುವಂತೆ ತೋರ್ತಾ ಇದೆ, ಕಣ್ಣಿಗೆ ಕಾಣುವಂತೆ ಮೂಡ್ತಾ ಇದೆ. ತಾವರೆಯಂತಹ ಒಟ್ಟು ನಿನ್ನ ಮೋರೆಗೆ ನನ್ನ ಅಂದ್ರೆ ಮುಖಾಬ್ಜಂ, ಇದು ಮುಖಾಬ್ಜಂ ಅನ್ನೋದು ಪ್ರಧಾನ ವಿಷಯ. ಈ ಮುಖಾಬ್ಜ ಅನ್ನೋದು ಹೇಗಿದೆ ಅಂತಂದ್ರೆ ಅದರ ಕಿವಿಯ ಕುಂಡಲ ಚೆನ್ನಾಗಿ ಲೋಲಕದಂತೆ ಕೆನ್ನೆಗೆ ಬಡಿತಾ ಇರ್ಬೇಕಾದ್ರೆ ಕೆನ್ನೆ ಇನ್ನಷ್ಟು ಮೆರುಗು ತುಂಬಿದೆ. ನೀಳವಾದ ಮೂಗು, ಬಾಗಿದ ಭ್ರೂ, ಅರಳಿದ ಕಂಗಳು, ಕೆಂಪಾದ ಕೆಳತುಟಿ, ಅರಳಿದ ಹೂಗಳಂತೆ ಬಿರಿ ಬಿರಿದ ಹೂಗಳಂತೆ ನಗು, ಆ ನಗುವಿನ ಮಧ್ಯದಲ್ಲಿ ಚಂದದ ಕ್ರಮವಾಗಿ ಜೋಡಿಸಿಟ್ಟ ಹಲ್ಲುಗಳ ಕಾಂತಿ, ಅದರ ಜೊತೆಗೆ ಸೇರಿಕೊಂಡ ನಗು, ಅದರ ಮೇಲೆ ಮೇಲಿನ ತುಟಿ, ಹೀಗೆ ಪ್ರತಿಯೊಂದು ಒಂದಕ್ಕೊಂದು ರುಚಿಯ ಕಾಂತಿಯನ್ನ ಪರಸ್ಪರ ಬೀಸುತ್ತಾ ಇಡೀ ಮೋರೆಗೆ ಪರಿಪೂರ್ಣವಾದಂತಹ ಚೆಲುವನ್ನ ನೀಡಿದ ಭಗವಂತನ ವರ್ಣನೆಯನ್ನ ಯಾವ ಪದಗಳಿಂದ ಮಾಡಿ ಮುಗಿಸಿಯೇವು? ಅಂತಹ ವರ್ಣಿಸಲಸದಳವೆನಿಸಿದ ಭಗವಂತನ ಮುಖ ಕಮಲಗಳನ್ನು ಮಣ ಪೊಡಮಟ್ಟು ಕಣ್ಣು ಮುಚ್ಚಿ ಶ್ರದ್ಧೆಯಿಂದ ಅದನ್ನು ಹೃದಯದಲ್ಲಿ ಆ ನೆನಪನ್ನ ತುಂಬಿಕೊಂಡು ಒಂದೇ ನಮಿಸುತ್ತೇನೆ ಅಂತ ಹೇಳ್ತಾ ಇದ್ದಾರೆ. ರೂಪ ಅವರು ಹೇಳಿ. ಒಂದೇ ವಿಷ್ಣೋರ್ಮುಖಾಬ್ಜಂ
ವಂದೇ ವಂದೇ ವಿಷ್ಣು
ಮಣಿಮಕರ ಚಲತ್
ಮಣಿಮಕರ ಚಲತ್ ಮಣಿಮಕರ ಚಲತ್
ಕುಂಡಲೋಲ್ಲಾಸಿಗಂಡಂ.
ಕುಂಡಲೋಲ್ಲಾಸಿಗಂಡಂ ಕುಂಡಲೋಲ್ಲಾಸಿಗಂಡಂ.
ನವನಿಧಿಯವರು ಹೇಳಿ. ಚಾರುಭ್ರೂ ನಮ್ರನಾಸಂ
ಚಾರುಬೃಹ ಚಾರುಭ್ರೂನ್ನಮಾಸಂ ಚಾರುಭ್ರೂನ್ನಮ್ರನಾಸಂ
ನಮ್ರನಾಸಂ ಸರಸಿಜನಯನಂ
ಸರಸಿಜನಯನಂ ಸರಸಿಜನಯನಂ
ತಾಮ್ರಕಮ್ರಾಧರೋಷ್ಠಂ.
ತಾಮ್ರಕಮ್ರಾಧರೋಷ್ಟಂ ತಾಮ್ರಕಮ್ರಾಧರೋಷ್ಟಂ.
ದೀಪ ಅವರು ಹೇಳಿ. ಉನ್ಮೀಲತ್ ಕುಂದ ವೃಂದ
ಉನ್ಮೀಲತ್ಕುಂದವೃಂದ ಉನ್ಮೀಲತ್ಕುಂದವೃಂದ
ದ್ಯುತಿಮತಿಶಯತ
ದ್ಯುತಿಮಯತಿಶತ ದ್ಯುತಿಮತಿಶಯತ ದ್ಯುತಿಮತಿಶಯತ
ಶ್ಚೋಲ್ಲಸನ್ ಶ್ಚೋಲ್ಲಸಂತ್ಯಾ ಹಸಂತ್ಯಾ.
ಚೋಲ್ಲಸಂತ್ಯಾಃ ಸಂತ್ಯಾ ಚೋಲ್ಲಸಂತ್ಯಾಃ ಸಂತ್ಯಾ.
ಚೈತನ್ಯ ಅವರು ಹೇಳಿ. ಮಜ್ಜಂತ್ಯಾವಾಧರೋಷ್ಠ
ಮಜ್ಜಂತ್ಯಾವಾಧರೋಷ್ಠ ಮಜ್ಜಂತ್ಯಾವಾಧರೋಷ್ಠ
ಅರುಣಿಮನಿ ರುಚಿರಂ
ಅರುಣಿಮಣಿರುಚಿರಂ ಅರುಣಿಮಣಿರುಚಿರಂ
ದಂತ ಪಂಕ್ತ್ಯಂತ ಕಾಂತ್ಯಾ.
ದಂತಪಂಕ್ತ್ಯಂತಕಾಂತ್ಯ ದಂತಪಂಕ್ತ್ಯಂತಕಾಂತ್ಯ.
ಫುಲ್ಲು ಸಾಲ್ ಹೇಳಿ. ವಂದೇ ವಿಷ್ಣೋರ್ಮುಖಾಬ್ಜಂ ಮಣಿಮಕರ ಚಲಚ್ಚಂಡಲೋ ಕುಂಡಲೋಲ್ಲಾಸಿಗಂಡಂ.
ವಂದೇ ವಿಷ್ಣೋರ್ಮುಖಾಬ್ಜಂ ಮಣಿಮಕರಚಲತ್ಕುಂಡಲೋಲ್ಲಾಸಿಗಂಡಂ.
ಚಾರುಭ್ರೂನಮ್ರನಾಸಂ ಸರಸಿಜನಯನಂ ತಾಮ್ರಕಮ್ರಾಧರೋಷ್ಠಂ.
ಚಾರುಭ್ರೂನಮ್ರನಾಸಂ ಸರಸಿಜನಯನಂ ತಾಮ್ರಕಮ್ರಾಧರೋಷ್ಠಂ.
ಉನ್ಮೀಲತ್ಕುಂದವೃಂದದ್ಯುತಿಮತಿಶಯತಶ್ಚೋಲ್ಲಸಂತ್ಯಾ ಹಸಂತ್ಯಾ.
ಉನ್ಮೀಲತ್ಕೃಂದವೃಂದದ್ಯುತಿಮತಿಶಯತಶ್ಚೋಲ್ಲಸಂತ್ಯಾ ಹಸಂತ್ಯಾ.
ಮಜ್ಜಂತ್ಯಾ ವಾಧರೋಷ್ಠಾರುಣಿಮನಿರುಚಿರಂ ದಂತಪಂಕ್ತ್ಯಂತಕಾಂತ್ಯಾ.
ಮಜ್ಜಂತ್ಯಾ ವಾದರೋಷ್ಟಾರುಣಿಮಣಿರುಚಿರಂ ದಂತಪಂಕ್ತ್ಯಂತಕಾಂತ್ಯಾ.
ಹ್ಮ್ ಭಗವಂತನ ಮೋರೆ ಮೋರೆಯ ಒಂದು ಸಮಗ್ರ ಮೋರೆಯ ಚಿತ್ರಣ ಕೊಟ್ಟರು ಚಂದ್ರನಿಗೆ ಹೋಲಿಸಿ. ಆಮೇಲೆ ಪ್ರತಿಯೊಂದು ಸಣ್ಣ ಸಣ್ಣ ದೇಹದ ಆ ಇಂದ್ರಿಯಗಳ ಭಾಗಗಳನ್ನು ಅದರ ಕಾಂತಿಗೆ ಅದು ಹೆಸರುವಾಸಿ, ಅದರ ಅದಕ್ಕೊಂದು ಪ್ರತಿಸ್ಪರ್ಧಿ ಇಲ್ಲ ಅನ್ನುವ ದೃಷ್ಟಿಯಿಂದ ಅದರ ವರ್ಣನೆಯನ್ನ ಮಾಡಿ ಅಂತಹ ಮೋರೆಗೆ ನನ್ನ ನಮಸ್ಕಾರ ಅಂತ ಹೇಳಿದರು. ಮತ್ತು ಮುಂದೆ ಆ ಮಂದಹಾಸವನ್ನ ವರ್ಣಿಸ್ತಾರೆ. ಎಲ್ಲರಲ್ಲೂ ಆನಂದವನ್ನು ತುಂಬುವ ಶಕ್ತಿ ಅದಕ್ಕಿದೆ ಅಂತ ಹೇಳ್ತಾರೆ. ಅದನ್ನು ಮತ್ತೆ ನಾಳೆಯ ಚಿಂತನೆಯಲ್ಲಿ ಅನುಸಂಧಾನ ಮಾಡೋಣ ಅಂತ ಹೇಳ್ತಾ ಇವತ್ತಿನ ಚಿಂತನೆಯನ್ನು ಮುಕ್ತಾಯ ಮಾಡೋಣ. ಶ್ರೀ ಹರಿಪ್ರಿಯತಾಂ ಶ್ರೀಕೃಷ್ಣಾರ್ಪಿತಮಸ್ತು.